ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ಪ್ರಥಮ ಭಾಷೆ Kannada ಗದ್ಯಪಾಠ ಆರು ಅಧಿಕಾರ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅನುಭವ ಅತೀಂದ್ರಿಯವಾದ ಅನುಭವ, ಅರಕಳಿ ಕೊರತೆ, ಅರಸೊತ್ತಿಗೆ ರಾಜಪ್ರಭುತ್ವ, ಅರಿವುಗೇಡಿ ತಿಳಿಗೇಡಿ, ಊಳಿಗದವರು ಸೇವಕರು, ಎಬಡ ದಡ್ಡ, ಒಜ್ಜೆ ಜವಾಬ್ದಾರಿ ಹೊಣೆಗಾರಿಕೆ, ಓಲಗ ಆಸ್ಥಾನ ರಾಜಸಭೆ, ಕನಲು ಕೆರಳು, ಕೊಟ್ಟಣ ಆಶ್ರಯ ರಕ್ಷಣೆ, ದಿಗಂತ ದಿಕ್ಕಿನ ಕೊನೆ ಕ್ಷಿತಿಜ, ನಶ್ವರ ನಾಶವಾಗತಕ್ಕದ್ದು ಅಶಾಶ್ವತ, ಪರಾಕು ಹೊಗಳಿಕೆ, ಪ್ರಚೋದನೆ ಪ್ರೇರಣೆ ಉದ್ದೀಪನೆ, ಬಿಟ್ಟಿ ಅರಮನೆಗೆ ಮಾಡುವ ಉಚಿತ ಚಾಕರಿ, ಭಂಡಾರ ರಾಜನ ಬೊಕ್ಕಸ, ಮಹಾಮನಿ ಶರಣರು ಚರ್ಚೆಗೆ ಸೇರುತ್ತಿದ್ದ ಸ್ಥಳ, ವರ್ಧಿಸು ಹೆಚ್ಚಾಗು, ವೀರಗಲ್ಲು ಯುದ್ಧದಲ್ಲಿ ಮಡಿದ ವೀರರ ಸಲುವಾಗಿ ನಿಲ್ಲಿಸುತ್ತಿದ್ದ ಸ್ಮಾರಕ, ವೃಷಭ ಬಸವ ಎತ್ತು, ಸಂಭಾಳಿಸು ಸುಧಾರಿಸು ನಿರ್ವಹಿಸು, ಹೊಳ್ಳಿ ಮರಳಿ ವಾಪಸ್ಸು. ಮುಂದಿನ ಭಾಗ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಿದ್ದೇಕೆ? ಉತ್ತರ, ಬಸವಣ್ಣನವರು ನಿನ್ನ ಧ್ವನಿಯು ಬಹಳ ಚೆನ್ನಾಗಿದೆಯಂತೆ, ನೀನು ಮಾದರ ಚೆನ್ನಯ್ಯರ ಗೀತೆಯನ್ನು ಬಹಳ ಚೆನ್ನಾಗಿ ಹಾಡುತ್ತೀಯಂತೆ ಎಂದು ಕೇಳಿದ್ದರಿಂದ ಮುದುಕಿಯು ನಾಚಿಕೊಂಡಳು. ಎರಡನೇ ಪ್ರಶ್ನೆ, ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ಏನಾಗುವುದೆಂದು ಬಸವಣ್ಣನವರು ಹೇಳಿದರು? ಉತ್ತರ, ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ರಾಜ್ಯದಲ್ಲಿ ಸಿಗುವ ಅಷ್ಟು ಕಲ್ಲುಗಳನ್ನು ಸೇರಿಸಿದರೂ ಮಹಾರಾಜನ ಶಾಸನಗಳಿಗೆ ಸಾಕಾಗುವುದಿಲ್ಲವೆಂದು ಬಸವಣ್ಣನವರು ಹೇಳಿದರು. ಮೂರನೇ ಪ್ರಶ್ನೆ, ಮಂಚನಕ್ರಮಿತರ ಯಾವ ಮಾತಿಗೆ ಬಸವಣ್ಣನವರು ಕನಲಿದರು?
ಉತ್ತರ: ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆವರೆಗೂ ವರ್ಧಿಸಲಿಕ್ಕೆ ಬಿರುದಾವಳಿಗಳು, ಶಾಸನಗಳಿಗಿಂತ ಒಳ್ಳೆಯ ಪ್ರಚೋದನೆ ಬೇರೆಯಿಲ್ಲ. ಚೋಳ ಪಾಂಡ್ಯರ ರಾಜ್ಯ ಅಲ್ಲಿಯ ಸಂಸ್ಕೃತಿಗಿಂತ ಹೆಚ್ಚಾಗಿ ಅಲ್ಲಿಯ ಶಿಲೆಗಳ ಸಲುವಾಗಿ ಹೆಸರಾಗಿರೋದು ನಮಗೆ ಅನುಕೂಲ ಎಂದ ಮಾತಿಗೆ ಬಸವಣ್ಣನವರು ಕನಲಿದರು. ನಾಲ್ಕನೆಯ ಪ್ರಶ್ನೆ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? ಉತ್ತರ: ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಬೇರೆ ಯಾರೋ ಅರಸನಾಗಿದ್ದರೆ ನನ್ನಷ್ಟು ಸಡಿಲ ಬಿಡುತ್ತಿದ್ದನೆ ಎಂದು ಪ್ರಶ್ನಿಸಿದನು. ಮುಂದಿನ ಪ್ರಶ್ನೆ, ಮಂಚನಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯವೇನು? ಉತ್ತರ: ಮಂಚನಕ್ರಮಿತರ ಪ್ರಕಾರ ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ಪ್ರಜೆಗಳ ಕರ್ತವ್ಯವಾಗಿದೆ. ಆರನೇ ಪ್ರಶ್ನೆ, ಅಧಿಕಾರಿಗಳ ಕರ್ತವ್ಯ ಯಾವುದೆಂದು ಬಸವಣ್ಣನವರು ಹೇಳಿದರು? ಉತ್ತರ: ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿಯ ಮೇಲೆ ಹಾಕುವುದು ಅಧಿಕಾರಿಗಳ ಕರ್ತವ್ಯವಾಗಿದೆ ಎಂದು ಬಸವಣ್ಣನವರು ಹೇಳಿದರು. ಮುಂದಿನ ಪ್ರಶ್ನೆ, ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಏನು ಮಾಡುವೆನೆಂದು ಬಸವಣ್ಣನವರು ಹೇಳಿದರು? ಉತ್ತರ: ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳಲಿಲ್ಲವೆಂದರೆ ಅರಮನೆಯೊಳಗೆ ಇರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೇನೆಂದು ಬಸವಣ್ಣನವರು ಹೇಳಿದರು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಬಿಜ್ಜಳನು ಬಿರುದಾವಳಿಗಳನ್ನು ಏಕೆ ಬರೆಸಿದನು? ಉತ್ತರ: ಬಿಜ್ಜಳನು ಹೊಸ ಶಿಲಾಶಾಸನ ಬರೆಸುತ್ತಿದ್ದನು. ಅದರ ಮೇಲೆ ಬರೆಸಲು ಮಂಚನಕ್ರಮಿತರಿಗೆ ಹೇಳಿ ಬಿರುದಾವಳಿಗಳನ್ನು ಬರೆಸಿದನು. ಅಲ್ಲದೆ ಶಾಸನದ ಮೇಲೆ ಇರುವ ಬಿರುದಾವಳಿಗಳು ಸಹಸ್ರ ವರ್ಷಗಳವರೆಗೆ ಗಟ್ಟಿಯಾಗಿ ನಿಂತು ರಾಜರ ಕೀರ್ತಿಯನ್ನು ದಿಗಂತದವರೆಗೂ ಹಬ್ಬಿಸಬಹುದೆಂಬುದು ಮಂಚನಕ್ರಮಿತರ ಸಹಮತವೂ ಆಗಿತ್ತು. ಮುಂದಿನ ಪ್ರಶ್ನೆ, ಬಿಜ್ಜಳನನ್ನು ಕುರಿತು ವಂದಿ ಮಾಗಧರು ಏನೆಂದು ಪರಾಕು ಮಾಡಿದರು?
ಉತ್ತರ: ಬಿಜ್ಜಳನನ್ನು ಕುರಿತು ವಂದಿಮಾಗಧರು ಮಹಾರಾಜಾಧಿರಾಜ ಕಾಳಂಜರಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಡಮರು ತೂರ್ಯ ನಿರ್ಘೋಷಣ ಕಲಚೂರ್ಯ ವಂಶಕಮಲಭಾಸ್ಕರ ತ್ರ್ಯಂಬಕ ಪಾದಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಭೋ ಪರಾ ಭೋ ಪರಾಕ್ ಎಂದು ಪರಾಕು ಮಾಡಿದರು. ಮುಂದಿನ ಪ್ರಶ್ನೆ, ಹದಿನೈದು ವರ್ಷಗಳ ಹಿಂದೆಯೇ ಬಸವಣ್ಣನವರು ಬಿಜ್ಜಳನಿಗೆ ಏನೆಂದು ಹೇಳಿದರು? ಉತ್ತರ: ರಾಜ್ಯಭಾರ ಒಂದು ಕಾಯಕ, ಅದು ಹುಟ್ಟಿನಿಂದ ಬರುವ ಹಕ್ಕಲ್ಲ, ಆಸ್ತಿ ಅಲ್ಲ, ಅದನ್ನು ಮಾಡುವ ಅಧಿಕಾರ ಗಳಿಸಿಕೊಳ್ಳಬೇಕು, ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎಂದು ಹದಿನೈದು ವರ್ಷಗಳ ಹಿಂದೆ ಬಸವಣ್ಣನವರು ಬಿಜ್ಜಳನಿಗೆ ಹೇಳಿದ್ದರು. ಮುಂದಿನ ಪ್ರಶ್ನೆ, ಶಾಸನವನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? ಉತ್ತರ: ಒಂದು ಹೊಸ ಶಾಸನ, ಅದನ್ನು ಮೆರೆಸಲು ಒಂದು ಹೊಸ ಯುದ್ಧ, ಐನೂರು ಹೊಸ ವೀರಗಲ್ಲು, ಸಾವಿರ ಹಸಿ ವಿಧವೆಯರ ಗೋಳು, ಈ ಪರಾಕ್ರಮದ ವೆಚ್ಚಕ್ಕಂತ ಹೊಸ ತೆರಿಗೆ, ಬಿಟ್ಟಿ ಕೊಟ್ಟಣ ಗೋಳು. ಶಾಸನಗಳನ್ನು ಕೊರೆದಿಟ್ಟ ಅಕ್ಷರಗಳನ್ನು ಓದಲು ಕಣ್ಣು ಬೇಕು, ಹಾಡಲು ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದೇನಾಗಬೇಕು? ಅದಕ್ಕಿಂತ ಮೊದಲು ಮನುಷ್ಯರ ಕಾಳಜಿಯನ್ನು ಮಾಡಬೇಕು ಎನ್ನುವುದು ಶಾಸನಗಳನ್ನು ಹಾಕಿಸುವುದರ ಕುರಿತು ಬಸವಣ್ಣನವರ ಅಭಿಪ್ರಾಯವಾಗಿದೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಬಿಜ್ಜಳ ಮತ್ತು ಬಸವಣ್ಣನವರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ವಂದಿಮಾಗಧರ ಬಹುಪರಾಕಿನ ನಡುವೆ ಬಿಜ್ಜಳನು ಮಂಚನ ಕ್ರಮಿತರೊಂದಿಗೆ ಬಸವಣ್ಣನಿರುವಲ್ಲಿಗೆ ಬಂದು ತಾನು ಕೆತ್ತಿಸಲಿರುವ ಶಿಲಾಶಾಸನ ಬಿರುದಾವಳಿಯ ಬಗ್ಗೆ ಪ್ರಶ್ನಿಸಿದಾಗ ಬಸವಣ್ಣನವರು ಕಿವಿ ತುಳುಕುವ ಹಾಗಿದೆ, ಆದರೆ ಸಂಸ್ಕೃತ ಸ್ವಲ್ಪ ಹೆಚ್ಚಾಯಿತು ಎನಿಸುತ್ತದೆ ಎನ್ನುತ್ತಾರೆ. ನೀ ಹೀಗೆನ್ನುತ್ತೀಯ ಎಂದು ಗೊತ್ತಿದೆ. ಮಂಚನ ಕ್ರಮಿತರಿಂದ ಬಿರುದಾವಳಿ ಬರೆಸಿರುವುದಾಗಿ ಬಿಜ್ಜಳ ಹೇಳುತ್ತಾನೆ. ಬಿಜ್ಜಳ ನೀ ಬಂದರೆ ಓಲಗಕ್ಕೆ ಒಗ್ಗರಣೆ ಹಾಕಿದ ಹಾಗಿರುತ್ತದೆ ಎನ್ನುತ್ತಾನೆ. ಬಸವಣ್ಣನವರು ಧಣಿ, ಭಂಡಾರದ ಕೀಲಿಕೈಯನ್ನು ನಂಬಿಕೆಯಿಂದ ನನಗೆ ಒಪ್ಪಿಸಿದ್ದೀರಿ. ಈಗ ನನಗೆ ಇದು ಭಾರ ಅನಿಸುತ್ತಿದೆ, ಇದನ್ನು ಮರಳಿ ತೆಗೆದುಕೊಳ್ಳಿ ಎನ್ನುತ್ತಾನೆ.
ನಾ ತಗೊಳ್ಳಲ್ಲ ಎಂದರೆ ಎಂಬ ಬಿಜ್ಜಳನ ಪ್ರಶ್ನೆಗೆ ಬಸವಣ್ಣನವರು ಅರಮನೆಯೊಳಗೆ ಇರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೇನೆ ಎನ್ನುತ್ತಾರೆ. ನೀ ಬರದೆ ನಾಲ್ಕೈದು ವರ್ಷಗಳಾದವು. ಮಹಾರಾಜರಿಗೂ ಬಸವಣ್ಣನವರಿಗೂ ಆಗಿ ಬರುವುದಿಲ್ಲ ಎಂದು ಜನರಾಡಿಕೊಳ್ಳುತ್ತಿದ್ದಾರೆ. ನಾ ನಿನ್ನಿಂದ ಭಂಡಾರದ ಕೀಲಿಕೈ ತೆಗೆದುಕೊಳ್ಳಲಿಲ್ಲ. ನೀನು ನನ್ನ ಅರಸೊತ್ತಿಗೆಯನ್ನು ಹಂಗಿಸಿ ವಚನ ಬರೆದು ಅನುಭವ ಗೋಷ್ಠಿಯೊಳಗೆ ಹಾಡಿದ್ದು ನನಗೆ ಗೊತ್ತಿದೆ ಎನ್ನುತ್ತಾನೆ. ಬಸವಣ್ಣನವರು ಭಂಡಾರದಲ್ಲಿ ದುಡಿಯುವುದು ರಾಜನ ಅನುಕೂಲತೆಗಾಗಿ ಅಲ್ಲ, ಸಂಪತ್ತು ರಾಜವಂಶದ ಸ್ವತ್ತಲ್ಲ, ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶವಿರಬಾರದು. ರಾಜಕುಮಾರನ ಬಗ್ಗೆ ನನ್ನ ದೂರಿಲ್ಲ, ನನಗೆ ಅನುಭವಗೋಷ್ಠಿ ಕರೆಯುತ್ತಿದೆ ಎನ್ನುತ್ತಾರೆ. ಅವನನ್ನು ಯುವರಾಜ ಎಂದರೆ ತನಗೂ ರಾಣಿಗೂ ಸಮಾಧಾನ ಎನ್ನುತ್ತಾನೆ ಬಿಜ್ಜಳ. ಯುವರಾಜ ಅನು ಆಗುವವನಿಗೆ ಕೆಲವು ಹೊಣೆಗಾರಿಕೆಗಳಿವೆ. ರಾಜ್ಯಭಾರ ಒಂದು ಕಾಯಕ, ಅದು ವಂಶಪಾರಂಪರ್ಯವಾಗಿ ಬರುವಂತಹುದು ಆಗಬಾರದು ಎನ್ನುತ್ತಾರೆ ಬಸವಣ್ಣ. ಬಸವಣ್ಣ ಹದಿನೈದು ವರ್ಷಗಳ ಹಿಂದೆ ಹೇಳಿದ ರಾಜ್ಯಭಾರ ಎನ್ನುವುದು ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು ಎಂಬ ಮಾತಿನಿಂದಲೇ ಚಾಲುಕ್ಯರನ್ನು ಸೋಲಿಸಿ ತಾನು ಕಲ್ಯಾಣ ಚಕ್ರವರ್ತಿ ಆದದ್ದನ್ನು ಸ್ಮರಿಸಿಕೊಳ್ಳುತ್ತಾನೆ ಬಿಜ್ಜಳ. ಮುಂದಿನ ಪ್ರಶ್ನೆ, ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಹೇಗೆ ಮೂಡಿಬಂದಿದೆ? ಉತ್ತರ, ಅಧಿಕಾರ ಕುರಿತಾದ ಚರ್ಚೆ ಮಂಚಣ ಕ್ರಮಿತರು ಮತ್ತು ಬಸವಣ್ಣನವರ ಸಂಭಾಷಣೆಯಿಂದಲೇ ಪ್ರಸ್ತುತ ನಾಟಕದ ಸನ್ನಿವೇಶದಲ್ಲಿ ಆರಂಭವಾಗುತ್ತದೆ. ಮಂಚಣ ಕ್ರಮಿತ, ನಾವು ಮಹಾರಾಜರ ಪ್ರಜೆಗಳು, ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳಬೇಕೆಂದಾಗ ಬಸವಣ್ಣನವರು ನಾವು ಮಹಾರಾಜರ ಅಧಿಕಾರಿಗಳು, ಮಹಾರಾಜರ ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿ ಮೇಲೆ ಹಾಕುವುದು ನಮ್ಮ ಕರ್ತವ್ಯ ಎನ್ನುತ್ತಾನೆ. ಅಂದರೆ ಅಧಿಕಾರದ ಸದ್ಬಳಕೆ ಆಗಬೇಕು ಎನ್ನುವುದು ಬಸವಣ್ಣನವರ ಅಭಿಮತ. ಭಂಡಾರದ ಕೀಲಿಕೈಯನ್ನು ತೆಗೆದುಕೊಳ್ಳಿ ಎಂದು ಬಸವಣ್ಣನವರು ಹೇಳಿದಾಗ ಬಿಜ್ಜಳನು ನೀ ಬರದೆ ನಾಲ್ಕೈದು ವರ್ಷಗಳಾದವು, ಮಹಾರಾಜರಿಗೂ ಬಸವಣ್ಣನವರಿಗೂ ಆಗಿ ಬರುವುದಿಲ್ಲ ಎಂದು ಜನರಾಡಿಕೊಳ್ಳುತ್ತಿದ್ದಾರೆ.
ನಾ ನಿನ್ನಿಂದ ಭಂಡಾರದ ಕೀಲಿಕೈ ತೆಗೆದುಕೊಳ್ಳಲಿಲ್ಲ. ನೀನು ನನ್ನ ಅರಸುತ್ತಿಗೆಯನ್ನು ಹಂಗಿಸಿ ವಚನ ಬರೆದು ಅನುಭವ ಗೋಷ್ಠಿಯೊಳಗೆ ಹಾಡಿದ್ದು ನನಗೆ ಗೊತ್ತಿದೆ ಎನ್ನುತ್ತಾರೆ. ಬಸವಣ್ಣನವರು ಭಂಡಾರದಲ್ಲಿ ದುಡಿಯುವುದು ಮಹಾರಾಜನ ಅನುಕೂಲತೆಗಾಗಿ ಅಲ್ಲ, ಸಂಪತ್ತು ರಾಜವಂಶದ ಸ್ವತ್ತಲ್ಲ, ರಾಜನ ಮನೆತನದವರಿಗೆ ಅಲ್ಲಿ ಪ್ರವೇಶ ಇರಬಾರದು. ರಾಜ್ಯಭಾರ ಎನ್ನುವುದು ಒಂದು ಕಾಯಕ, ಅದು ಹುಟ್ಟಿನಿಂದ ಬರತಕ್ಕಂಥ ಹಕ್ಕಲ್ಲ, ಅದನ್ನು ಮಾಡುವ ಅಧಿಕಾರ ಗಳಿಸಿಕೊಳ್ಳಬೇಕು, ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎನ್ನುತ್ತಾರೆ. ಬಸವಣ್ಣ ಹದಿನೈದು ವರ್ಷಗಳ ಹಿಂದೆ ಹೇಳಿದ ರಾಜ್ಯಭಾರ ಎನ್ನುವುದು ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು ಎಂಬ ಮಾತಿನಿಂದಲೇ ಚಾಲುಕ್ಯರನ್ನು ಸೋಲಿಸಿ ತಾನು ಕಲ್ಯಾಣದ ಚಕ್ರವರ್ತಿ ಆದದ್ದನ್ನು ಸ್ಮರಿಸುತ್ತಾನೆ ಬಿಜ್ಜಳ. ಹೀಗೆ ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಮೂಡಿಬಂದಿದೆ. ಮುಂದಿನ ಪ್ರಶ್ನೆ, ಬಸವಣ್ಣ ಮತ್ತು ಮಂಚನ ಕ್ರಮಿತರವರ ವ್ಯಕ್ತಿತ್ವವನ್ನು ವರ್ಣಿಸಿರಿ. ಉತ್ತರ, ನಾಟಕದ ಪ್ರಾರಂಭದಲ್ಲಿ ಗುಡ್ಡೆವ್ವ ಮುದುಕಿಗೆ ಸೊಸೆಯನ್ನು ಹೇಗೆ ಸಂಭಾಳಿಸಬೇಕೆಂದು ತಿಳಿಸುತ್ತಾ ಬಸವಣ್ಣನವರು ಸಮಾಜದಲ್ಲಿ ಹಿರಿಯರು ಕಿರಿಯರಿಗೆ ಹೇಗೆ ಮಾರ್ಗದರ್ಶನ ಮಾಡಬೇಕು ಎಂದು ಹೇಳುತ್ತಾರೆ. ಬಿಜ್ಜಳನು ಬಿರುದಾವಳಿಗಳ ಬಗ್ಗೆ ಕೇಳಿದಾಗ ರಾಜನು ಹೀಗೆ ಬಿರುದಾವಳಿಗಳನ್ನು ಬೆಳೆಸಿಕೊಳ್ಳುತ್ತಾ ಹೋದರೆ ರಾಜ್ಯದಲ್ಲಿರುವ ಎಲ್ಲ ಕಲ್ಲುಗಳನ್ನು ಸೇರಿಸಿದರೂ ಸಾಕಾಗಲಿಕ್ಕಿಲ್ಲ ಎಂದು ನಿಷ್ಠುರವಾಗಿ ಹೇಳುವ ಮೂಲಕ ರಾಜನಿಗೆ ಬಿರುದುಗಳಿಗಿಂತ ಒಳ್ಳೆಯ ಆಡಳಿತ ನೀಡುವುದು ಮುಖ್ಯ ಎಂಬ ಸಂದೇಶ ನೀಡುತ್ತಾರೆ. ಅಧಿಕಾರದಲ್ಲಿರುವವನು ಪ್ರಜೆಗಳ ಗೋಳನ್ನು ಕೇಳಿಸಿಕೊಳ್ಳಬೇಕು, ಸ್ಪಂದಿಸಬೇಕು ಎನ್ನುತ್ತಾರೆ ಬಸವಣ್ಣ. ಮೊದಲು ಮನುಷ್ಯರ ಕಾಳಜಿ ಮಾಡಬೇಕು, ರಾಜ್ಯಭಾರ ಕಾಯಕವಾಗಬೇಕು, ಸಂಪತ್ತು ರಾಜವಂಶದ ಸ್ವತ್ತಾಗಬಾರದು. ರಾಜನ ಅಧಿಕಾರದಲ್ಲಿ ಆಡಳಿತದಲ್ಲಿ ಅವನ ಮನೆಯವರು ಪ್ರವೇಶ ಮಾಡಬಾರದು. ಅಧಿಕಾರ ಗಳಿಸಿಕೊಂಡ ನಂತರ ಅದನ್ನು ಶ್ರದ್ಧೆಯಿಂದ ನಿಭಾಯಿಸಬೇಕು ಎಂಬುದನ್ನು ಬಿಜ್ಜಳನಿಗೆ ನಿಷ್ಠುರವಾಗಿ ಹೇಳು ನೇರವಾಗಿ ಹೇಳುತ್ತಾರೆ. ಭಂಡಾರದ ಕೀಲಿಕೈ ತೆಗೆದುಕೊಳ್ಳದಿದ್ದರೆ ತಾನು ಅರಮನೆಯ ಶಿವಲಿಂಗಕ್ಕೆ ಅರ್ಪಿಸಿ ಹೊರಡುವೆ ಎನ್ನುವ ಮೂಲಕ ಅಧಿಕಾರಕ್ಕೆ ಅಂಟಿಕೊಳ್ಳಬಾರದು ಎಂಬ ಸಂದೇಶವೂ ಸಹ ಬಸವಣ್ಣನವರ ವ್ಯಕ್ತಿತ್ವದಿಂದ ವ್ಯಕ್ತವಾಗುತ್ತದೆ.
ಮಂಚಣಕ್ರಮಿತರು ಬಿಜ್ಜಳನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಲು ಮಹಾರಾಜರನ್ನು ಹೊಗಳುವುದನ್ನು ಅಸ್ತ್ರವನ್ನಾಗಿಸಿಕೊಂಡಿದ್ದರೆಂಬುದನ್ನು ಅವರು ಪ್ರಾರಂಭದಲ್ಲಿ ಬಿಜ್ಜಳನಿಗೆ ರಚಿಸಿದ ಬಿರುದಾವಳಿಗಳಿಂದ ವ್ಯಕ್ತವಾಗುತ್ತದೆ. ಅಲ್ಲದೆ ಆ ಬಿರುದುಗಳಲ್ಲಿ ಸಂಸ್ಕೃತ ಪದಗಳ ಬಳಕೆ ಜಾಸ್ತಿಯಾಯಿತೆಂಬ ಅಭಿಪ್ರಾಯವನ್ನು ಬಸವಣ್ಣನವರು ವ್ಯಕ್ತಪಡಿಸಿದಾಗ ಸಂಸ್ಕೃತದ ಘನತೆ ಗಾಂಭೀರ್ಯ Kannada ಕ್ಕೆ ಹೇಗೆ ಬಂದೀತು ಎನ್ನುವುದರ ಮೂಲಕ ತನಗಿರುವ ಸಂಸ್ಕೃತಾಭಿಮಾನವನ್ನು ವ್ಯಕ್ತಪಡಿಸುತ್ತಾರೆ. ಶಿಲಾಶಾಸನಗಳು, ಬಿರುದಾವಳಿಗಳು ರಾಜನು ತನ್ನ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವಿಸ್ತರಿಸಲು ಇರುವ ಪ್ರಚೋದನೆ. ಮಹಾರಾಜರ ಕೀರ್ತಿಗೋಸ್ಕರ ಪ್ರಜೆಗಳು ಗೋಳನ್ನು ಸಹಿಸಿಕೊಳ್ಳಬೇಕು. ಮನುಷ್ಯ ಜೀವನ ನಶ್ವರ, ಮನುಷ್ಯರು ಅಳಿಯುತ್ತಾರೆ. ಆದರೆ ಶಿಲಾಶಾಸನಗಳು, ಬಿರುದಾವಳಿಗಳು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನು ದಿಗಂತಕ್ಕೆ ಹಬ್ಬಿಸುತ್ತವೆ ಎಂದು ಹೇಳುವ ಮೂಲಕ ಬಿಜ್ಜಳನಲ್ಲಿ ಬಿರುದುಗಳನ್ನು ಕೆತ್ತಿಸುವುದರ ಬಗ್ಗೆ ಪ್ರಚೋದನೆ ನೀಡುತ್ತಾರೆ. ಒಟ್ಟಾರೆಯಾಗಿ ತನ್ನ ಹಿತಸಾಧನೆಗೆ ಮಹಾರಾಜರನ್ನು ಹೇಗೆ ಬಳಸಿಕೊಳ್ಳುವುದು ಎಂಬ ಕೃತಿಮೆ ಬುದ್ಧಿಯನ್ನು ಹೊಂದಿದ್ದರು ಎನ್ನುವುದು ಪ್ರಸ್ತುತ ಸನ್ನಿವೇಶದಲ್ಲಿ ವ್ಯಕ್ತವಾಗುತ್ತದೆ. ಮುಂದಿನ ಭಾಗ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ವಾಕ್ಯ, ನಿನ್ನ ಮಾತು ಯಾರು ತಗದು ಹಾಕುತ್ತಾರಪ್ಪ ಬಸಣ್ಣ. ಆಯ್ಕೆ, ಈ ಮೇಲಿನ ಮಾತನ್ನು ಗಿರೀಶ್ ಕಾರ್ನಾಡ್ರವರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಗುಡ್ಡವ್ವ ಮುದುಕಿಗೆ ಸಮಾಧಾನ ಮಾಡುತ್ತಾ ಬಸವಣ್ಣನವರು, ನಿನ್ನ ಸೊಸೆ ಇನ್ನೂ ಸಣ್ಣವಳು, ಹಾಗಿರುವಾಗ ನೀನು ಸ್ವಲ್ಪ ಸಂಭಾಳಿಸಿಕೊಳ್ಳಬೇಕು. ನನ್ನ ಮಾತು ಕೇಳುವ ಹಾಗಿದ್ದರೆ ಒಂದು ಮಾತು ಹೇಳುತ್ತೇನೆ ಎಂದಾಗ ಮುದುಕಿ ಮೇಲಿನಂತೆ ಹೇಳಿದಳು. ಸ್ವಾರಸ್ಯ, ಗುಡ್ಡೆವ್ವ ಮುದುಕಿಯು ಬಸವಣ್ಣನವರ ಮೇಲೆ ಇಟ್ಟಿರುವ ಅಭಿಮಾನ, ಅವರ ಮಾತಿನ ಮೇಲೆ ಅವಳಿಗಿರುವ ಗೌರವ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಎರಡನೇ ವಾಕ್ಯ, ಆಮ್ಯಾಲೆ ನಿನಗೇನನಸತದ ಹೇಳು ಆತ. ಆಯ್ಕೆ, ಈ ಮೇಲಿನ ಮಾತನ್ನು ಗಿರೀಶ್ ಕಾರ್ನಾಡ್ರವರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಗುಡ್ಡೆವ್ವ ಮುದುಕಿಗೆ ಬಸವಣ್ಣನವರು ನೀನು ಮಾದಾರ ಚೆನ್ನಯ್ಯನ ಗೀತೆ ಚೆನ್ನಾಗಿ ಹಾಡುತ್ತೀಯಂತೆ, ಒಂದೆರಡು ದಿನದ ಮಟ್ಟಿಗೆ ನಿನ್ನ ಸೊಸೆಗೆ ಮನೆ ಒಪ್ಪಿಸಿ ಸಂಗಯ್ಯನ ಮಹಾಮನೆಗೆ ಬಂದು ಹಾಡು ಎಂದು ಹೇಳಿದಾಗ ನಿನ್ನ ಮನೆಗೆ ಬರಲೊಲ್ಲೆ, ಅಲ್ಲಿಗೆ ನೀ ದಲಿತರನ್ನೆಲ್ಲ ಕರೆಸಿಕೊಳ್ಳುತ್ತೀಯಂತೆ, ಅವರ ಜೊತೆ ಕುಳಿತು ಎಂದು ಬರಲು ಅನುಮಾನ ವ್ಯಕ್ತಪಡಿಸುತ್ತಾಳೆ. ಆಗ ಬಸವಣ್ಣನವರು ಅವರು ಬರುತ್ತಾರೆ ಎನ್ನುವುದು ನಿಜ, ಆದರೆ ನಿನಗೆ ಬೇಕಾದಲ್ಲಿ ಕುಳಿತು ಹಾಡು ಹೇಳು, ಅವರು ಹಾಡುತ್ತಾರೆ, ಆಮೇಲೆ ನಿನಗೆ ಏನನ್ನಿಸುವುದೆಂದು ಹೇಳು ಎಂದು ಮೇಲಿನಂತೆ ಹೇಳಿದ್ದಾರೆ. ಸ್ವಾರಸ್ಯ: ಬಸವಣ್ಣನವರ ಮಹಾಮನೆಗೆ ಎಲ್ಲ ವರ್ಗದವರಿಗೂ ಪ್ರವೇಶವಿತ್ತು ಎಂಬುದು ಮೇಲಿನ ವಾಕ್ಯದ ಸ್ವಾರಸ್ಯವಾಗಿದೆ. ಮುಂದಿನ ವಾಕ್ಯ: ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ Kannada ಕ್ಕೆ ಹ್ಯಾಂಗ ಬಂದೀತು? ಆಯ್ಕೆ: ಈ ಮೇಲಿನ ಮಾತನ್ನು ಗಿರೀಶ್ ಕಾರ್ನಾಡ್ರವರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಿಜ್ಜಳ ದೊರೆಯು ಬಸವಣ್ಣನವರಿಗೆ ಹೊಸ ಶಿಲಾಶಾಸನದ ಮೇಲಿರುವ ತಮ್ಮ ಹೊಸ ಬಿರುದಾವಳಿ ಹೇಗಿದೆ ಎನ್ನುತ್ತಾರೆ. ಆಗ ಬಸವಣ್ಣನವರು ಕಿವಿ ತುಂಬಿ ತುಳುಕುವ ಹಾಗಿದೆ ಎನ್ನುತ್ತಾರೆ. ಆಗ ಮಂಚನಕ್ರಮಿತರು ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಕೊರತೆ ಎನ್ನಿಸಬಹುದು ಎಂದಾಗ ಬಸವಣ್ಣನವರು ಸಂಸ್ಕೃತ ಬಳಕೆ ಹೆಚ್ಚಾಗಿತೋ ಏನೋ ಎನ್ನುತ್ತಾರೆ. ಬಿಜ್ಜಳನು ನೀನು ಹೀಗೆ ಹೇಳುವೆ ಎಂದು ಗೊತ್ತು, ಆದ್ದರಿಂದ ಹೊಸ ಶಿಲಾಶಾಸನ ಬರೆಸುವಾಗ ಮಂಚನಕ್ರಮಿತರಿಗೆ ಬಿರುದಾವಳಿಗಳನ್ನು ರಚಿಸಲು ಹೇಳಿದೆ ಎನ್ನುತ್ತಾರೆ. ಆಗ ಮಂಚನಕ್ರಮಿತರು ಮೇಲಿನಂತೆ ಹೇಳುತ್ತಾರೆ. ಸ್ವಾರಸ್ಯ: ಹನ್ನೆರಡನೆಯ ಶತಮಾನದಲ್ಲಿ Kannada ಕ್ಕಿಂತಲೂ ಸಂಸ್ಕೃತದ ಮೇಲೆ ಪಂಡಿತರ ಒಲವು ಹೆಚ್ಚಾಗಿತ್ತು ಎಂಬುದು ಮಂಚನಕ್ರಮಿತರ ಮಾತಿನಿಂದ ವ್ಯಕ್ತವಾಗಿದೆ. ಮುಂದಿನ ವಾಕ್ಯ: ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆಯ್ಕೆ: ಈ ಮೇಲಿನ ಮಾತನ್ನು ಗಿರೀಶ್ ಕಾರ್ನಾಡ್ರವರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಬಿಜ್ಜಳನು ಬಸವಣ್ಣನವರಿಗೆ ನಾಲ್ಕೈದು ವರ್ಷಗಳಿಂದ ಹಬ್ಬ ಹರಿದಿನ ಬಿಟ್ಟರೆ ನೀನು ಅರಮನೆಯ ಕಡೆಗೆ ಬರುವುದಿಲ್ಲ, ನಾನು ಏಕೆ ಅಂತ ಕೇಳಿಲ್ಲ. ಮಹಾರಾಜರಿಗೂ ಬಸವಣ್ಣನವರಿಗೂ ಆಗುತ್ತಿಲ್ಲ ಎಂದು ಇಡೀ ರಾಜ್ಯ ಮಾತನಾಡಿಕೊಳ್ಳುತ್ತಿದೆ. ಆದರೂ ನಾನು ಭಂಡಾರದ ಕೀಲಿಕೈ ತೆಗೆದುಕೊಂಡಿಲ್ಲ. ನಮ್ಮ ಅರಸುತ್ತಿಗೆಯನ್ನು ಹಂಗಿಸಿ ನೀವು ವಚನ ಬರೆದು ಅನುಭವ ಗೋಷ್ಠಿಯೊಳಗೆ ಹಾಡಿರುವುದು ನನಗೆ ಗೊತ್ತು ಎಂದಾಗ ಬಸವಣ್ಣನವರು ಮೇಲಿನಂತೆ ಉತ್ತರಿಸುತ್ತಾ ಸಂಪತ್ತು ರಾಜವಂಶದ ಸೊತ್ತಲ್ಲ ಎನ್ನುತ್ತಾರೆ. ಸ್ವಾರಸ್ಯ: ತಾನು ಮಹಾರಾಜರ ಅಧಿಕಾರಿಯಾಗಿದ್ದರೂ ಪ್ರಜೆಗಳಿಗಾಗಿ ದುಡಿಯುತ್ತಿರುವುದು ಮತ್ತು ರಾಜನು ಪ್ರಜೆಗಳ ಪಾಲಕ ಎಂಬುದು ಬಸವಣ್ಣನವರ ಮಾತಿನ ಸ್ವಾರಸ್ಯವಾಗಿದೆ. ಮುಂದಿನ ವಾಕ್ಯ: ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ, ನಾನಿನ್ನೂ ಕಲಿತಿಲ್ಲ. ಆಯ್ಕೆ: ಈ ಮೇಲಿನ ಮಾತನ್ನು ಗಿರೀಶ್ ಕಾರ್ನಾಡ್ರವರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಾಜಕುಮಾರನ ಪ್ರವೇಶದಿಂದಲ್ಲ, ಅನುಭವ ಗೋಷ್ಠಿಯು ತನ್ನನ್ನು ಕರೆಯುತ್ತಿರುವುದರಿಂದ ತಾನು ಅಲ್ಲಿಗೆ ಹೋಗಬೇಕೆಂದು ಬಸವಣ್ಣನವರು ಹೇಳಿದಾಗ ಬಿಜ್ಜಳನು ರಾಜಕುಮಾರ ಎನ್ನುವ ಬದಲು ಯುವರಾಜ ಎಂದು ಕರೆದರೆ ತನಗೂ ನೆಮ್ಮದಿ, ರಾಣಿಗೂ ತೃಪ್ತಿ ಎನ್ನುತ್ತಾನೆ. ಬಸವಣ್ಣನವರು ರಾಜಕುಮಾರನಿಗೆ ಯುವರಾಜ ಪಟ್ಟ ಕಟ್ಟಿದ್ದು ತನಗೆ ಗೊತ್ತಿಲ್ಲ ಎನ್ನುತ್ತಾರೆ. ರಾಜಧಾನಿಯಲ್ಲಿ ಒಬ್ಬನೇ ಪುತ್ರನಿದ್ದಾಗ ಅವನನ್ನು ಯುವರಾಜ ಎಂದು ಕರೆಯುವುದು ಪದ್ಧತಿ ಎಂದು ಬಿಜ್ಜಳನು ಹೇಳಿದಾಗ ಬಸವಣ್ಣನವರು ಮೇಲಿನಂತೆ ಹೇಳುತ್ತಾ ಯುವರಾಜನಾಗುವವನಿಗೆ ಕೆಲವು ಹೊಣೆಗಾರಿಕೆಗಳಿರುತ್ತವೆ ಎನ್ನುತ್ತಾರೆ. ಸ್ವಾರಸ್ಯ: ಅಧಿಕಾರವು ವಂಶಪಾರಂಪರ್ಯವಾಗಿ ಬರುವಂಥದ್ದಲ್ಲ, ಯುವರಾಜನಾಗುವ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆ ಇರುತ್ತದೆ ಎನ್ನುವುದನ್ನು ಬಸವಣ್ಣನವರು ಹೇಳಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಮುಂದಿನ ವಾಕ್ಯ: ರಾಜ್ಯಭಾರ ಅಂದರ ಕಾಯಕ, ಅದಕ್ಕ ವಂಶ ಇದ್ದರ ಸಾಲದು. ಆಯ್ಕೆ: ಈ ಮೇಲಿನ ಮಾತನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದ ತಲೆದಂಡ ಎಂಬ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹದಿನೈದು ವರ್ಷಗಳ ಹಿಂದೆ ಬಸವಣ್ಣನವರು ಬಿಜ್ಜಳನಿಗೆ ಹೇಳಿದ್ದ ಮಾತನ್ನು ನೆನಪಿಸಿಕೊಳ್ಳುತ್ತಾ ಹೇಳಿದ್ದನ್ನೇ ಮತ್ತೆ ಹೇಳುವುದಿಲ್ಲ, ಆದರೆ ರಾಜ್ಯಭಾರ ಎನ್ನುವುದು ಕಾಯಕ, ಅದು ಹುಟ್ಟಿನಿಂದ ಅಂದರೆ ವಂಶಪಾರಂಪರ್ಯದಿಂದ ಬರುವ ಹಕ್ಕಲ್ಲ.
ಆಸ್ತಿ ಅಲ್ಲ, ಅದನ್ನು ಮಾಡುವ ಅಧಿಕಾರ ಗಳಿಸಿಕೊಳ್ಳಬೇಕು, ಅನಂತರ ಶ್ರದ್ಧೆಯಿಂದ ಮಾಡಬೇಕು ಎನ್ನುತ್ತಾರೆ. ಆಗ ಬಿಜ್ಜಳನು ಚಾಲುಕ್ಯರ ಸಾಮಂತನಾಗಿದ್ದಾಗ ಸಾಮಂತನಾಗಿರೋದೇ ಮನುಷ್ಯ ಜನ್ಮದ ಪರಮೋಚ್ಚ ತತ್ವ ಎಂದು ನಂಬಿ ಅರಗೊಡ್ಡಿ ಚಕ್ರವರ್ತಿಯ ಕೈಕೆಳಗೆ ದುಡಿಯುತ್ತಿದ್ದಾಗ ಮಂಗಳವಾಡಕ್ಕೆ ಬಂದ ಬಸವಣ್ಣ ಈ ಮಾತನ್ನು ಹೇಳಿದ. ಅಂದು ಬಸವಣ್ಣ ಆ ಮಾತನ್ನು ಹೇಳದೆ ಹೋಗಿದ್ದರೆ ತಾನು ಚಾಲುಕ್ಯರ ಕೈಯಿಂದ ಆ ಪಟ್ಟ ಕಸಿದುಕೊಳ್ಳುತ್ತಿರಲಿಲ್ಲ, ಕಲ್ಯಾಣದ ಚಕ್ರವರ್ತಿಯಾಗುತ್ತಿರಲಿಲ್ಲ ಎಂದು ಮೇಲಿನಂತೆ ಮಂಚನಕ್ರಮಿತರ ಬಳಿ ಬಸವಣ್ಣನ ಮಾತನ್ನು ಸ್ಮರಿಸುತ್ತಾನೆ. ಸ್ವಾರಸ್ಯ: ಅಧಿಕಾರ ಅರ್ಹತೆಯಿಂದ ಬರಬೇಕು, ವಂಶದಿಂದಲ್ಲ ಎಂಬ ಬಸವಣ್ಣನವರ ನಿಲುವು ಇಲ್ಲಿ ವ್ಯಕ್ತವಾಗಿದೆ. ಮುಂದಿನ ಭಾಗ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ತುಂಬಿರಿ. ಬಿಜ್ಜಳನೊಂದಿಗೆ ಬಂದ ಬ್ರಾಹ್ಮಣನ ಹೆಸರು ಡ್ಯಾಶ್. ಉತ್ತರ ಮಂಚನಕ್ರಮಿತ. ಎರಡನೇ ವಾಕ್ಯ, ಗುಡ್ಡೆವ್ವನು ಚೆನ್ನಾಗಿ ಹಾಡುತ್ತಿದ್ದ ಗೀತೆ ಡ್ಯಾಶ್. ಉತ್ತರ ಮಾದಾರ ಚೆನ್ನಯ್ಯನ ಗೀತೆ. ಮೂರನೇ ವಾಕ್ಯ, ಬಿಜ್ಜಳನ ಬಿರುದಾವಳಿಗಳನ್ನು ಬರೆದವರು ಡ್ಯಾಶ್. ಉತ್ತರ ಮಂಚನಕ್ರಮಿತ. ನಾಲ್ಕನೇ ವಾಕ್ಯ, ಬಿಜ್ಜಳನ ಪತ್ನಿಯ ಹೆಸರು ಡ್ಯಾಶ್. ಉತ್ತರ ರಂಭಾವತಿ. ಭಾಷಾಭ್ಯಾಸ: ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಸಣ್ಣಾಕಿ, ಸಣ್ಣ ಪ್ಲಸ್ ಆಕಿ. ರಾಜಾಧಿರಾಜ, ರಾಜ ಪ್ಲಸ್ ಅಧಿರಾಜ. ಪುರಾಧೀಶ್ವರ, ಪುರ ಪ್ಲಸ್ ಅಧೀಶ್ವರ. ಶಿವಾಲಯ, ಶಿವ ಪ್ಲಸ್ ಆಲಯ. ದಿಗಂತ, ದಿಕ್ ಪ್ಲಸ್ ಅಂತ. ಬಿರುದಾವಳಿ, ಬಿರುದು ಪ್ಲಸ್ ಆವಳಿ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಪಕಾರ ಅಪಕಾರ, ನಂಬಿಕೆ ಅಪನಂಬಿಕೆ, ಸ್ಥಾವರ ಚಲನೆ, ಖರೆ ಸುಳ್ಳು. ಮುಂದಿನ ಭಾಗ, ಕೆಳಗಿನ ಪದಗಳ ಗ್ರಾಂಥಿಕ ರೂಪ ಬರೆಯಿರಿ. ಕುಂತು ಕುಳಿತು, ಕೈಯಾಗ ಕೈಯಲ್ಲಿ, ಮನೀಗೆ ಮನೆಗೆ, ಬಿಡದನ್ನ ನನ್ನನ್ನು ಬಿಡದು, ಅನಸತೈತಿ ಅನಿಸುತ್ತಿದೆ, ಹ್ಯಾಂಗ ಹೇಗೆ, ಆಮ್ಯಾಲೆ ಆಮೇಲೆ, ಹಾಂಗದ ಹಾಗಿದೆ, ಬೆಳಕೋತ ಬೆಳೆಸಿಕೊಳ್ಳುತ್ತಾ.
ಮುಂದಿನ ಭಾಗ, ಕೆಳಗೆ ಕೊಟ್ಟಿರುವ ತತ್ಸಮಗಳಿಗೆ ತದ್ಭವಗಳನ್ನು ಬರೆಯಿರಿ. ಸಂಸ್ಕೃತ ಸಕ್ಕದ, ಯುದ್ಧ ಜುದ್ಧ, ವೃಷಭ ಬಸವ, ಕೀರ್ತಿ ಕೀರುತಿ, ರಾಜ ರಾಯ, ವರ್ಷ ವರುಷ, ಅಕ್ಷರ ಅಕ್ಕರ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಧ್ವಜ, ಬಾವುಟ, ಪತಾಕೆ, ದಿಗಂತ, ಆಕಾಶ, ಗಗನ, ನಭ, ಭಾಸ್ಕರ, ಸೂರ್ಯ, ರವಿ, ಆದಿತ್ಯ, ಸುವರ್ಣ, ಬಂಗಾರ, ಚಿನ್ನ, ಕನಕ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.